ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯದ ದೇವಾಲಯವನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ. ವಿಜಯನಗರ ಸಾಮ್ರಾಜ್ಯದ ಕೊನೆಯ ಅರಸನಾಗಿರುವಂತಹ ಅಚ್ಚುತರಾಯ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾನೆ. ಇದನ್ನು ಅಚ್ಯುತರಾಯ ದೇವಾಲಯವೆಂದು ಕರೆಯುತ್ತಾರೆ. ಇದರ ಮೂಲ ಹೆಸರು ತಿರುವೆಂಗಳ ದೇವಾಲಯ ಅಂತ ಹೇಳಿ. ವಿಷ್ಣುವಿನ ಅವತಾರದ ದೇವಾಲಯವು ಇದು ಒಂದಾಗಿದೆ. ಇದರ ಒಳಗಡೆ ಗರ್ಭಗುಡಿಯ ಮುಂದೆ ಮುಖಮಂಟಪದಲ್ಲಿ ಇಲ್ಲಿ ಎರಡು ಮೂರ್ತಿಗಳಿವೆ, ಎರಡು ಮೂ ದೊಡ್ಡ ಮೂರ್ತಿಗಳಿವೆ. ಅವುಗಳನ್ನು ಜಯ ವಿಜಯ ಅಂತ ಹೇಳಿ ಇವರು ಕರೀತಾ ಇದ್ದಾರೆ. ನೋಡ್ರಿ, ಎಲ್ಲ ದೇವಾಲಯಗಳು ಪೂರ್ವಕ್ಕೆ ಅಭಿಮುಖವಾಗಿ ಬಾಗಿಲುಗಳು ಇದ್ದರೆ, ಆದರೆ ಈ ದೇವಾಲಯ ಮಾತ್ರ ಉತ್ತರದ ಅಭಿಮುಖವಾಗಿ ದೇವ ಬಾಗಿಲುಗಳನ್ನು ನಿರ್ಮಾಣ ಮಾಡಿದ್ದಾರೆ. ನೋಡ್ರಿ, ಪೂರ್ವಕ್ಕೆ ಒಂದು ಸಣ್ಣ ಗೋಪುರ ಮತ್ತು ದ್ವಾರ, ಪಶ್ಚಿಮಕ್ಕೆ ಒಂದು ಸಣ್ಣ ಗೋಪುರ ಮತ್ತು ದ್ವಾರ. ಇದರ ಸುತ್ತ ಕಾಂಪೌಂಡ್ ಇದೆ. ದೇವಾಲಯದ ಎದುರು ಭಾಗದಲ್ಲಿ ಒಂದು ಬೃಹದಾಕಾರವಾಗಿರ್ತಕ್ಕಂಥ ಒಂದು ಗೋಪುರವಿದ್ದು, ಅದರಲ್ಲಿ ರಾಜಗೋಪುರ ತರ ರಾಜಗೋಪುರವಿದ್ದು, ಅದರಿಂದ ಹೊರಗಡೆ ಹೋದರೆ ಮುಂದೆ ಇನ್ನೂ ಒಂದು ಗೋಪುರ ನಮಗೆ ಕಾಣಿಸ್ತಾ ಇದೆ. ಆ ಗೋಪುರದ ಬಲಭಾಗ ಎಡಭಾಗದಲ್ಲಿ ಒಂದು ಕಲ್ಯಾಣ ಮಂಟಪ ಇದೆ. ಈ ಕಲ್ಯಾಣ ಮಂಟಪ ಇಲ್ಲಿ ಯಾವಾಗಲೂ ಈ ವಿಠಲಪುರ ಮತ್ತು ಅಚ್ಯುತರಾಯಪುರದಲ್ಲಿ ಇರುವಂಥ ಜನರು ಮದುವೆ ಮತ್ತು ಸಮಾರಂಭಗಳನ್ನು ಇಲ್ಲಿ ಮಾಡ್ತಾ ಇದ್ರು ಅನ್ನುವಂಥ ಪ್ರತೀತ ಇತಿಹಾಸಗಳಲ್ಲಿ ದಾಖಲೆ ಆಗ್ತಾ ಇದೆ. ನೋಡಿ ಸ್ನೇಹಿತರೆ, ಇದು ಮುಂದೆ ಕಾಣಿಸ್ತಾ ಇರೋದು ಅಚ್ಯುತ ಬಜಾರ. ಶುಕ್ರವಾರಕ್ಕೆ ಒಮ್ಮೆ ಈ ಬಜಾರದಲ್ಲಿ ವ್ಯಾಪಾರ ನಡೀತಾ ಇತ್ತು. ವ್ಯಾಪಾರ ಒಂದೇ ವಸ್ತುಗಳಿಗಾಗಿರಲಿ, ಆಮೇಲೆ ಒಂದೇ ದಿನದ ಮಾರ್ಕೆಟ್ಗಾಗಿರಲಿ ಇದು ಸೀಮಿತವಾಗಿರಲಿಲ್ಲ. ವಾರಕ್ಕೆ ಒಮ್ಮೆ ಶುಕ್ರವಾರ ದಿನ ಈ ದೇವಾಲಯದ ಮುಂದೆ ವ್ಯಾಪಾರ ನಡೀತಾ ಇತ್ತು. ಇಲ್ಲಿ ಬರುವಂಥ ಸರಕು ಸಾಗಾಣಿಕೆಗಳಿಗೆ ಈ ತೆರಿಗೆಯನ್ನು ಅಥವಾ ಜಕಾತಿ ಅಂತ ಹಳ್ಳಿ ಭಾಷೆಯಲ್ಲಿ ಜಕಾತಿ ಅಂತ ಕರೀತಾರೆ. ಜಕಾತಿಯನ್ನು ವಸೂಲಿ ಮಾಡಿ ದೇವಾಲಯದ ಅಭಿವೃದ್ಧಿಗೆ, ಪೂಜಾ ಕಾರ್ಯಗಳಿಗೆ ಆ ಹಣವನ್ನು ವಿನಿಯೋಗ ಮಾಡ್ತಾ ಇದ್ರು ಅನ್ನುವಂಥದ್ದು ನಾವು ಇಲ್ಲಿ ಈ ವಿಡಿಯೋದಿಂದ ತಿಳ್ಕೊಬೋದು. ನೋಡ್ರಿ, ಮುಂದೆ ಈ ಬಜಾರದ ಮುಂದಿನ ಭಾಗಕ್ಕೆ ಮುಂದೆ ಹೋದಂತೆಲ್ಲ ನಮಗೆ ತುಂಗಭದ್ರಾ ನದಿ ಸಿಗ್ತಾ ಇದೆ. ತುಂಗಭದ್ರಾ ನದಿ ಸಿಗ್ತಾ ಇದೆ, ಹೌದ್ರಾ? ಈ ತುಂಗಭದ್ರಾ ನದಿ ನಮಗೆ ವಿಠಲ ಮತ್ತು ಅಚ್ಯುತರಾಯ ದೇವಾಲಯಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿ ಸಿಗುತ್ತೆ. ಇಲ್ಲೊಂದು ಕಾಣಿಸ್ತಾ ಇದೆ ನಿಮಗೆ, ಈ ಪುಷ್ಕರಣಿ ಕಾಣಿಸ್ತಾ ಇದೆ. ಈ ಪುಷ್ಕರಣಿ ಇದು ಅಚ್ಯುತರಾಯನ ದೇವಸ್ಥಾನಕ್ಕೆ ನೀರನ್ನು, ಮಡಿ ನೀರನ್ನು ತೆಗೆದುಕೊಂಡು ಹೋಗುವಂಥ ಒಂದು ಪುಷ್ಕರಣಿಯಾಗಿತ್ತು ಅನ್ನುವಂಥದ್ದನ್ನು ಇಲ್ಲಿ ನಾವು ನೋಡ್ಬೋದು. ಇದರಲ್ಲಿ ತೆಪ್ಪೋತ್ಸವ ನಡೀತಾ ಇತ್ತು. ಯಾರ ಚಪ್ಪೋ ತೆಪ್ಪೋತ್ಸವ ಅಂದರೆ ತಿರುವೆಂಗಳ ಮೂರ್ತಿಯ ತೆಪ್ಪೋತ್ಸವವನ್ನು ಇದರಲ್ಲಿ ಮಾಡ್ತಾ ಇದ್ರು ಅನ್ನುವಂಥ ಸಂಗತಿಯನ್ನ ಇತಿಹಾಸಕಾರರು ನಮಗೆ ಕಟ್ಟಿಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಸುಂದರವಾಗಿರ್ತಕ್ಕಂಥ ದೇವಾಲಯವನ್ನ ಮತ್ತು ವಿಶಾಲವಾದ ಸಾಮ್ರಾಜ್ಯದ ವಿಶಾಲವಾದ ದೇವಾಲಯವನ್ನು ನಾನು ನಿಮಗೆ ಇವತ್ತು ಕಟ್ಟಿಕೊಟ್ಟಿದ್ದೇನೆ. ವಂದನೆಗಳು.